Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು May 1 ಅಂದರೆ ಗುರುವಾರದ ವ್ಲಾಗ್. ಗುರುವಾರ ರಜಾ ಇತ್ತು. ಹಾಗಾಗಿ ರಜಾ ಇದ್ದಾಗ ಏನಾಗುತ್ತೆ ಅಂದರೆ ಲೇಟಾಗಿ ಎದ್ದೇಳಬೇಕು ಅಂತ ಅನಿಸುತ್ತೆ. ಎಷ್ಟೇ ಬೇಗ ಎದ್ದೇಳ್ಬೇಕು ಅಂದ್ಕೊಂಡ್ರೂ ಕೂಡ ಮನ್ಸು ಬರಲ್ಲ. ಹಾಗಾಗಿ ಲೇಟಾಗಿ ಎದ್ದಿರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಲೇಟ್ ಆಯಿತು ಅಂತ ಹೇಳಿ ನನ್ನ ಹಸ್ಬೆಂಡ್ ಹೊರಗಡೆಯಿಂದನೇ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಸೊ ಇಲ್ಲಿ ಚೋಲೆ ಭಟೂರೆ ಫೇಮಸ್, ಹಾಗಾಗಿ ನಾವು ಚೋಲೆ ಭಟೂರೆ ತಗೊಂಡು ಬಂದು ತಿಂದಿದ್ವಿ. ಅದಾಗಿದ್ಮೇಲೆ ಮಧ್ಯಾಹ್ನ ಊಟ ಎಲ್ಲ ಮಾಡಿಬಿಟ್ಟು ನಾವಿವಾಗ ನನ್ನ ಮಗ ಶೌರ್ಯ ಇದ್ದಾನಲ್ವಾ, ದೊಡ್ಡವನು, ಅವನಿಗೆ ಸೈಕಲ್ ತಗೊಳ್ಬೇಕು ಅಂತ ಹೋಗಿದ್ವಿ. Ludhiana ಅಲ್ಲಿ ಸೈಕಲ್ ಅನ್ನೋದು ತುಂಬಾ ಫೇಮಸ್ಸು ಪಂಜಾಬ್ Ludhiana ಅಲ್ಲಿ. ಹಾಗಾಗಿ ನಾವು ಇವಾಗ ಅವನಿಗೆ ಚಿಕ್ಕ ಸೈಕಲ್ ನೋಡಿ, ಇದು ಚಿಕ್ಕವನಿರುವಾಗ ತಗೊಂಡಿದ್ದು ಇವನಿಗೆ. ಒಂದು 3.5 years ಆಗಿತ್ತೇನೋ ಈ ಸೈಕಲ್ ತಗೊಂಡು. ಅದಿನ್ನೂ ಚೆನ್ನಾಗಿದೆ. ಸೊ ಅದರದ್ದು ಸೀಟ್, ಬ್ಯಾಸ್ಕೆಟ್ ಅದೆಲ್ಲ ಹಾಳಾಗಿತ್ತು. ಬ್ಯಾಸ್ಕೆಟ್ನೆಲ್ಲ ಹೊಸದಾಗಿ ಹಾಕಿಸ್ಕೊಂಡು ಬರುವ ಅಂತ ಹೇಳಿ ತಗೊಂಡು ಹೋಗ್ತಾ ಇದೀವಿ. ಈ ಸೈಕಲ್ಲು ಚಿಕ್ಕವನಿಗಾಗುತ್ತೆ ಅಂತ. ಚಿಕ್ಕವನ್ ನನ್ಗೆ ಆ ಸೈಕಲ್ ಬೇಡ, ಹೊಸ ಸೈಕಲೇ ಕೊಡಿಸಿ ಅಂತ ಹೇಳ್ತಾ ಇದ್ದ. ಹೇಗೋ ಅವನ್ನ ಕನ್ವಿನ್ಸ್ ಮಾಡಿ ಆ ಸೈಕಲ್ನ ತಗೊಂಡು ಹೋಗಿದ್ವಿ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ವೆರೈಟಿ ಆಫ್ ಸೈಕಲ್ಸ್ ಇತ್ತಂದ್ರೆ ಇಲ್ಲಿ ತುಂಬಾನೇ. ನನಗೆ ಗೊತ್ತಿಲ್ಲ, ಅಷ್ಟೊಂದು ನಾಲೆಡ್ಜ್ ಸೈಕಲ್ ಬಗ್ಗೆ ಇಲ್ಲ, ನನ್ನ ಹಸ್ಬೆಂಡ್ ಗೊತ್ತಿದೆ ಅಲ್ವಾ, ಸೊ ಅವರು ನೋಡ್ತಾ ಇದ್ರು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬಾ ಒಳ್ಳೊಳ್ಳೆ ಸೈಕಲ್ಸು ಇಲ್ಲಿ ಹೊರಗಡೆ ಇಟ್ಟಿರೋದೆಲ್ಲ ನಾರ್ಮಲ್ಲು. ನಮಗೆ ಬ್ರ್ಯಾಂಡೆಡ್ ಬೇಕಂದ್ರೆ ಒಳಗಡೆ ಇರುತ್ತೆ, ಅಲ್ಲಿಂದ ತಗೋಬೇಕು. ಸೊ ಇವಾಗ ಈ ಫುಲ್ ಈ ರೋಡ್ ಏನಿದೆ, ಗಿಲ್ ರೋಡ್ ಅಂತ ಹೇಳಿ ಇದಕ್ಕೆ ನೇಮು. ಈ ರೋಡ್ ಫುಲ್ ಸೈಕಲ್ಗೆನೆ ಫೇಮಸ್ಸು. ನಮಗೆ ಸೈಕಲ್ ಅಂತ ಹೇಳಿದ್ರೆ Ludhiana ಟ್ರೇಡ್ಸ್ ಅಂತಾನೆ ಹೇಳ್ತಾರೆ. ಸೊ ಸೈಕಲ್ ಪಂಜಾಬಲ್ಲಿ Ludhiana ಅನ್ನೋ ಪ್ಲೇಸು ಸೈಕಲ್ಗೆನೆ ಫೇಮಸ್ಸು. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ವೆರೈಟಿ, ಎಷ್ಟೊಂದು ಕಲರ್ಸು, ತುಂಬಾ ಅಂದ್ರೆ ತುಂಬಾನೇ ಇತ್ತು. ಇವಾಗ ಈ ರೋಡು ಮತ್ತೆ ಇದ್ರ ಹಿಂದೆ ರೋಡ್ ಕೂಡ ಎಲ್ಲ ಸೈಕಲೇನೆ, ಸೈಕಲ್ ಪಾರ್ಟ್ಸ್ ಆ ಥರದ್ದೆಲ್ಲ ಶಾಪ್ಸು ಸೈಕಲ್ ರಿಲೇಟೆಡ್ ಇರುತ್ತೆ. ಹಾಗೆ ನಮ್ಮ ಚಿಕ್ಕವನು ಏನಂದ್ರೆ ಹೊಸ ಸೈಕಲ್ ತಗೊಳ್ಬೇಕು ಅಂತ ಹೇಳ್ತಾ ಇದ್ದ. ಆ ಸೈಕಲ್ ಕೂಡ ತುಂಬಾ ಒಳ್ಳೇದೇನೆ ನಾವು ತಗೊಂಡಿದ್ದ ಆವಾಗ. ಹಾಗಾಗಿ ಒಂದ್ ವರ್ಷನಾದ್ರೂ ಅವನು ಅದು ಯೂಸ್ ಮಾಡಿದ್ರೆ ಆಮೇಲೆ ಬೇಗ ಮಕ್ಕಳು ದೊಡ್ಡವರಾಗ್ಬಿಡ್ತಾರೆ. ಹಾಗಾಗಿ ಅವನಿಗೆ ಇನ್ ಸ್ವಲ್ಪ ದೊಡ್ಡ ಸೈಕಲ್ ತಗೋಬಹುದು ಅಂತ ಹೇಳಿ ನಾವು ಈ ವರ್ಷಕ್ಕೆ ಈ ಸೈಕಲೇ ಆಗ್ಲಿ ಅಂತ ಶೌರ್ಯ ಸೈಕಲ್ ತಗೋ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾ ಇದ್ವಿ. ಬಟ್ ಇವನ್ ಮಾತ್ರ ಅವನಿಗೆ ಇಷ್ಟ ಆಗಿದ್ದು ಆರೆಂಜ್ ಕಲರ್, ಇವನ್ ಫೇವ್ರೇಟು. ಹಾಗಾಗಿ ಆರೆಂಜ್ ಕಲರ್ ಸೈಕಲ್ಸ್ನೆಲ್ಲ ಇದು ತಗೊಳ್ತೀನಿ ಇದು ತಗೊಳ್ತೀನಿ ಅಂತ ಇದ್ದ. ಟ್ರೈ ಕೂಡ ಮಾಡ್ತಾ ಇದ್ದ ಕೂತ್ಕೊಂಡು. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೂ ಕೂಡ ಒಂದು ಲೈಕ್ ಕೂಡ ಮಾಡಿ. ನಾವಿರೋದು ಪಂಜಾಬಲ್ಲಿ, ನಾನು ವಿಡಿಯೋಸ್ನೆಲ್ಲ ಪಂಜಾಬಿಂದ ಮಾಡ್ತಾ ಇರ್ತೀನಿ.
ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ವೆರೈಟಿ ಆಫ್ ಸೈಕಲ್ಸ್ ಇಲ್ಲಿತ್ತು. ನಮ್ಗೆ ಇಲ್ಲೇ ಏನು ಅಷ್ಟು ಇಷ್ಟ ಆಗ್ಲಿಲ್ಲ. ಅಂದ್ರೆ ಸ್ವಲ್ಪ ದೊಡ್ಡ ಸೈಕಲ್ ನಾವ್ ಇವಾಗ ತಗೊಳ್ತಾ ಇರೋದು. ಇವನಿಗೆ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಮತ್ತೆ ಒಂದು ಅವ್ರು ಹೇಳ್ತಾ ಇದ್ರು, ಒಂದು 10 ಇಯರ್ಸ್ ಕೂಡ ಬರುತ್ತೆ ನಿಮ್ಗೆ ಈ ಸೈಕಲ್ ಅಂತ ಹೇಳಿ, ಒಳ್ಳೆ ಬ್ರ್ಯಾಂಡ್ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾವು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ನನ್ನ ಮಗ ಇವಾಗ ಥರ್ಡ್ ಸ್ಟ್ಯಾಂಡರ್ಡು, ಶೌರ್ಯ ಥರ್ಡ್ ಸ್ಟ್ಯಾಂಡರ್ಡ್ ಬಂದಿದ್ದಾನೆ. ಸೊ ಬೇಗ ಮಕ್ಕಳು ದೊಡ್ಡವರಾಗ್ತಾರೆ, ಅವ್ರಿಗೆ ನೆಕ್ಸ್ಟ್ ನೆಕ್ಸ್ಟ್ ಕೂಡ ಚೆನ್ನಾಗಿ ಯೂಸ್ ಆಗಬೇಕು ಅಂತ ಹೇಳಿ ಒಳ್ಳೆ ಸೈಕಲ್ನೇ ನಾವು ಚೂಸ್ ಮಾಡ್ತಾ ಇದ್ದೀವಿ. ಇವಾಗ ಇವನು ಒಂದ್ ಕಡೆ ಚಿಕ್ಕವನು ಸೈಕಲ್ ಚೂಸ್ ಮಾಡ್ತಾ ಇದ್ದಾನೆ, ನನ್ಗೆ ಆ ಸೈಕಲ್ ಬೇಕು, ಈ ಸೈಕಲ್ ಬೇಕು ಅಂತ ಹೇಳಿ. ಅವರು ಮೇಲೆ ಫಸ್ಟ್ ಫ್ಲೋರಲ್ಲಿ ಕೂಡ ನಿಮ್ಗೆ ವೆರೈಟೀಸ್ ಇದೆ, ಬಂದು ನೋಡಿ ಅಂತ ಹೇಳಿದ್ರು. ಇಲ್ಲಿ ನೋಡ್ಬೋದು ನೀವು, ಚಿಕ್ಕ ಮಕ್ಕಳದು ಸೈಕಲ್ಸ್ ಎಲ್ಲ ಇದೆ. ತುಂಬಾ ಚೆನ್ನಾಗ್ ಅನ್ಸಿತ್ತು ನನ್ಗೆ. ಇವಾಗ ನೋಡಿ, ಇವಾಗ ಇಲ್ಲಿ ಎಷ್ಟೊಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಬ್ರ್ಯಾಂಡ್ಸ್ ಎಲ್ಲ ಇದೆ ಅಂತೆ. ನನ್ಗೇನೋ ಅದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ. ಸೊ ಇವಾಗ ನಾವು ಇಲ್ಲಿಂದಾನೇ ಒಂದ್ ಸರಿ ಸೈಕಲ್ನ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡು ಬಂದಿದ್ವಿ. ಅವನಿಗೆ ಟ್ರೈ ಕೂಡ ಮಾಡಿಸ್ತಾ ಇದ್ರು, ಬಟ್ ಅವ್ರು ಸೀಟ್ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡಿಕೊಟ್ಟಿದ್ರಿಂದ ತೊಂದರೆ ಏನಾಗ್ಲಿಲ್ಲ. ಸೊ ಇವ್ದು ಈ ಸೈಕಲ್ ಬಂತ್ ಇವಾಗ ಹೊರಗಡೆ. ಅವರು ಆ ಶಾಪ್ ಅಂಕಲ್ ಕೂಡ ಕನ್ವಿನ್ಸ್ ಮಾಡಿ, ನಿನ್ಗೆ ಈ ಬ್ಯಾಸ್ಕೆಟ್ ಹಾಕ್ಬಿಟ್ಟು ಕೊಡ್ತೀನಿ ಅಂತ ಎಲ್ಲ ಹೇಳಿ ಅವನ್ಗೆ ಅವನ ಹತ್ರ ಮಾತಾಡ್ತಾ ಇದ್ರು. ಅವನು ನಮ್ ಚಿಕ್ಕವನು ಬ್ಲ್ಯಾಕ್ ಕಲರ್ ಬ್ಯಾಸ್ಕೆಟ್ ಬೇಡ, ನನ್ಗೆ ಆರೆಂಜ್ ಕಲರ್ ಕೊಡಿ ಅಂತ ಕೇಳ್ತಾ ಇದ್ದ. ಬಟ್ ಅವ್ರು ಆರೆಂಜ್ ಕಲರ್ ಇಲ್ಲ ಅಂತ ಹೇಳಿದ್ರು. ಹಾಗೆ ಹೆಲ್ಮೆಟ್ ಕೊಡ್ತೀನಿ ನಿನಗೆ ಆರೆಂಜ್ ಕಲರ್ ಅಂತ ಹೇಳಿ ಹೆಲ್ಮೆಟ್ ಕೊಟ್ರು. ಸೊ ಅವನಿಗೆ ಹೆಲ್ಮೆಟ್ ಕೂಡ ಬೇಕಂತೇಳಿ ತಗೊಂಡ್ ಬಂದ. ಅಷ್ಟು ಚಿಕ್ಕ ಸೈಕಲ್ಗೆ ಎರಡು ಎಕ್ಸ್ಟ್ರಾ ವೀಲ್ ಕೂಡ ನಾವು ಫಿಕ್ಸ್ ಮಾಡಿಸಿದ್ವಿ. ಮತ್ತೆ ಮೇಲಾಗ ಅವ್ನ ಹೆಲ್ಮೆಟ್ ಕೂಡ ಅವ್ರ ಹತ್ರ ಕೇಳ್ಬಿಟ್ಟು ತಗೊಂಡ್ ಬಂದಿದ್ದಾನೆ. ಹೆಲ್ಮೆಟ್ ಹಾಕೊಂಡೇ ಓಡಾಡ್ತಾ ಇದ್ದ. ಅವನ್ಗೆ ನೋಡ್ತಾ ಇರ್ಬೋದು ನೀವು, ಆರೆಂಜ್ ಕಲರ್ ಅಂದ್ರೆ ಎಷ್ಟು ಇಷ್ಟ. ಹೋಗ್ಬಿಟ್ಟು ಆರೆಂಜ್ ಕಲರ್ ಸೈಕಲ್ಲೇ ತಗೊಳ್ತಾನೆ. ಫೈನಲಿ ನಾವು ಈ ಸೈಕಲ್ನ ತಗೊಂಡ್ ಬಂದ್ವಿ. ಇವರು ನೆಕ್ಸ್ಟ್ ಡೇ ಸ್ಕೂಲಿಂದ ಹೋಗಿ ಬಂದ್ಮೇಲೆ ಯಾವಾಗ ಬಂದು ಸೈಕಲ್ ಹೊಡಿತೀನೋ ಅಂತ ಅನ್ಕೊಂತ ಇದ್ದ ನನ್ ಮಗ. ಸೊ ಇವಾಗ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಒಂದ್ ರೌಂಡ್ ಹಾಕ್ಸ್ತಾ ಇದ್ದೀನಿ. ಇವನು ಒಂದ್ ಕಡೆ ಚಿಕ್ಕವನು ಸೈಕಲ್ ಹೊಡಿತಾ ಇದ್ದ. ಈ ತರನೇ ಇದು ಇವೆಲ್ಲ ಏನಂದ್ರೆ ನನ್ಗೆ ಯೂಟ್ಯೂಬ್ ಅಲ್ಲಿ ಒಂದ್ ಇಷ್ಟ ಆಗಿದ್ದು, ಇವಾಗ ನಾನು ಈ ವಿಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಇವೆಲ್ಲ ಒಂದು ಮೆಮೊರಿ. ನಾವು ಮೊಬೈಲಲ್ಲಿ ಆಗಿರ್ಬೋದು, ಲ್ಯಾಪ್ಟಾಪ್ ಅಲ್ಲಿ ಆಗಿರ್ಬೋದು, ಇಷ್ಟೊಂದು ವಿಡಿಯೋಸ್ನ ನಾವು ಸೇವ್ ಮಾಡಿ ಇಟ್ಕೊಳ್ಳಿಕ್ಕೆ ಆಗಲ್ಲ. ಸೊ ಇದಕ್ಕೋಸ್ಕರ ನಂಗೆ ತುಂಬಾ ಒಳ್ಳೆ ಅನ್ಸಿತ್ತು. ಸೊ ನಾವು ವಿಡಿಯೋಸು, ಫೋಟೋಸು ಎಷ್ಟು ಬೇಕಾದ್ರೂ ನಾವು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು ಯೂಟ್ಯೂಬಲ್ಲಿ. ಸೊ ಇದಾಗಿತ್ತು ನಮ್ಮ ಆವತ್ತಿನ ದಿನ ಹೇಗೆ ಇತ್ತು ಅಂತ ಹೇಳಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.